ಆಗಿದ್ದಾರೆ ಟೋಟ
ಅವರು ಕೋಲಾರದಲ್ಲಿ ಕೋಲಾರದಲ್ಲಿ ಬಂದು ಅಪ್ಡೇಟ್ ಆಗಿದ್ದಾರಲ್ಲ ಅವರು ರಸೂಲಲ್ಲ ಹೆಸರಿನಲ್ಲಿ ಅಪ್ಡೇಟ್ ಆಗಿದೆ.
ಯಾರು ಸರ್? ಊರಲ್ಲಿ ಅಶಾಂತಿ ಸೃಷ್ಟಿಸೋದು, ಯಾವ್ದಾದ್ರು ಈ ತರ ಒಂದು ಪ್ರಾಬ್ಲಮ್ ಸೃಷ್ಟಿ ಮಾಡೋದು, ಕ್ರಿಯೇಟ್ ಮಾಡೋದು, ಅಶಾಂತಿ ಸೃಷ್ಟಿಸೋದು ಮಾಧ್ಯಮದವರಿಗೆ ಮಾಧ್ಯಮದವರಿಗೆ ಮತ್ತು ಸರ್ಕಾರಕ್ಕೆ, ಪೊಲೀಸ್ ಅವರಿಗೆ, ಪೊಲೀಸ್ ಇಲಾಖೆಗೆ ಒಂದು ತಪ್ಪು ಸಂದೇಶ ಕೊಡೋದು. ಸುಮ್ಮನೆ ನಮ್ಮ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟರು, ಇವ್ರಿಗೆ ತೊಂದರೆ ಕೊಟ್ಟರು ಅಂತ ಹೇಳ್ಬಿಟ್ಟು. ಈಗ ಮಾಸ್ತಿ ಅಂತ ಹೇಳಿದ್ರೆ ಒಂದು ಶಾಂತಿ ತೋಟ ಇದೆ. ಒಂದು ಗಣೇಶನ ಹಬ್ಬ ಆದ್ರೆ ಎಲ್ಲ ಮುಸ್ಲಿಮ್ಸು ಗಣೇಶ ಹಬ್ಬದಲ್ಲಿ ನಾವು ಆಚರಣೆಯಲ್ಲಿ ಇರ್ತೀವಿ. ಒಂದು ರಂಜಾನು, ಒಂದು ಬಕ್ರೀದ್ ಹಬ್ಬ ಆದ್ರೆ ನಮ್ದು ಮೆರಗ ಮೆರವಣಿಗೆ ಹೋಗುತ್ತೆ ಏಳು ಮಸೀದಿಯಿಂದ, ಗೊಲ್ಪೇಟೆ, ಉಪಾರಹಳ್ಳಿ, ಕೃಷ್ಣಾಪುರ, ನಾಗದೇವಹಳ್ಳಿ, ಮಾಸ್ತಿ, ಗೊಲ್ಪೇ ಇದು ಸರ್ಕಲ್ ಇಂದ ಹಿಡಿದು ಈಗ ಹೇಳ್ತಾ ಇದ್ರಲ್ಲ, ಅಲ್ಲಿ ಒಂದು ಈದ್ಗಾ ಮೈದಾನ ಇದೆ, ಅಲ್ಲಿ ಹೋಗಿ ಹೋಗಿ ನಾವು ಪ್ರೇಯರ್ ಮಾಡ್ತೀರಿ. ಅಲ್ಲಿವರೆಗೂ ಬರೀ ಮುಸ್ಲಿಮ್ಸ್ ಹೋಗೋದಿಲ್ಲ. ಈ ನಾಲ್ಕೈದು ಊರವರು ಸೇರಿಸಿ ಏಳು ಮಸೀದಿಯವರು ಸೇರಿ ಇವ್ರ ಜೊತೆಗೆ ಸುತ್ತಲಿನ ಹಳ್ಳಿ ಹಳ್ಳಿಯಲ್ಲಿರುವಂಥ ರೈತರು, ಹಿಂದೂ ಬಾಂಧವರು, ನಮ್ಮ ಸಹೋದರರು ಹಿಂದೂ ಬಾಂಧವರು ಕೂಡ ನಮ್ಮ ಮೆರವಣಿಗೆಯಲ್ಲಿ ಬರ್ತಾರೆ. ಅಂತ ಮಾಸ್ತಿ ಶಾಂತಿಯ ತೋಟ. ಈ ಸುಮಾರು ನಮ್ಮ ದೊಡ್ಡವರು ಹೇಳ್ದಂಗೆ ಆರರಿಂದ ಏಳು ಸಾವಿರ ಜನ ಇದ್ದಾರೆ. ಈ ಆರರಿಂದ ಏಳು ಸಾವಿರ ಜನರಿಗೆ ಮೂರು ನಾಲ್ಕು ಜನ ತಪ್ಪು ಸಂದೇಶಗಳನ್ನು ಕೊಟ್ಟು ಸರ್ಕಾರಕ್ಕೆ, ಮಾಧ್ಯಮದವರ ದೃಷ್ಟಿಯನ್ನ ಬೇರೆ ಕಡೆ ತಿರ್ಗಿಸಿ ಆ ಕಡೆ ಒಂದು ಬಿಸ್ನೆಸ್ ಒಂದು ಲಿಂಕ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಇದಕ್ಕೆ ಎರಡು ವರ್ಷ ಆಗಿದೆ ಇವರು ಅಧ್ಯಕ್ಷ ಇಲ್ಲ ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ಈ ಅಧಿಕಾರಿಗಳು ವೈಫಲ್ಯ ಪೂರ್ತಿಗೆ ಕೋಲಾರ ಜಿಲ್ಲೆಯ ಒಂದು ವಕ್ಫ್ ಬೋರ್ಡ್ ಅಧಿಕಾರಿಗಳು ಟೋಟಲ್ ಅವರ ವೈಫಲ್ಯ ಇಲ್ಲಿ ಎದ್ದು ಕಾಣುತ್ತೆ. ವಕ್ಫ್ ಬೋರ್ಡಿನ ಪೂರ್ತಿ ಸುಮಾರು ಎರಡ್ ಮೂರು ವರ್ಷದಿಂದ ನಾವು ಅಲ್ಲಿ ತಿರ್ಕೊಂಡಿದ್ದೀರಿ. ಅವ್ರು ಯಾವುದೇ ಒಂದು ಅದ್ರ ಬಗ್ಗೆ ಇದು ಕ್ರಮ ತಗೊಂಡ್ಕೊಂಡು ಕ್ರಮ ತಗೊಂಡಿಲ್ಲ ಅವರು.
ಕಾಳಜಿ ಕಾಳಜಿ ತಗೊಂಡಿಲ್ಲ
ಅವರು ಅಡ್ಮಿನಿಸ್ಟರ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ ಅವರು.
ಹೌದು, ಯಾರು ಯಾರು ಹೇಳ್ತಾ ಇದ್ದಾರೆ?
ನಾವು ಅಡ್ಮಿನಿಸ್ಟ್ರೇಟರ್
ಇಲ್ಲಿ ಕೂತ್ಕೊಂಡು ಮಸೀದ್ನಲ್ಲಿ ಮಾತಾಡಿದ್ರು, ಅಡ್ಮಿನಿಸ್ಟರ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಹಾ, ನಾವೇನ್ ಹೇಳ್ತಾ ಇದ್ದೀರಿ, ಸಂವಿಧಾನ ನೋಡಿ, ಮುಸಲ್ಮಾನರಿಗೆ ಕುರಾನ್ ಇದೆ, ಹಿಂದೂಗಳಿಗೆ ಭಗವದ್ಗೀತೆ ಇದೆ, ಬೇರೆ ಇದು ಕ್ರೈಸ್ತರಿಗೆ ಬೈಬಲ್ ಇದೆ.
ನಮ್ ನಮ್ಗೆ ಸಂತೋಷ ಅದು.
ಅದೇ ತರ ಎಲ್ಲ ಸೇರಿಸಿ ಒಂದು ನಮಗೆ ಒಂದು ಕಾನೂನು ಅಂತ ಹೇಳ್ಬಿಟ್ಟು ಒಂದು ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನ ಅಡಿಯಲ್ಲಿ ನಾವು ನಡಿಬೇಕು. ಅಲ್ಲಿ ಇದೆ ಅಂತ ಹೇಳ್ಬಿಟ್ಟು ಯಾವುದೋ ನಮ್ದು ನಮ್ಮ ತಾತಂದು ಸಮಾಧಿ ಅಲ್ಲಿದೆ. ನಾನು ಆಗ ಹೋಗ್ಬಿಟ್ಟು ಅನೈತಿಕ ಚಟುವಟಿಕೆಗಳು ಆಗಲಿ ಬೇರೆ ಒಂದು ಸಂವಿಧಾನ ವಿರೋಧ ಚಟುವಟಿಕೆ ಮಾಡೋಕ್ಕಾಗೋದಿಲ್ಲ. ನಮ್ಮ ಉದ್ದೇಶ ಎಷ್ಟೇ, ಅಲ್ಲಿ ಯಾರು ಸಂವಿಧಾನ ವಿರೋಧ ಚಟುವಟಿಕೆ ಮಾಡ್ತಾ ಇದ್ದಾರೆ ಆ ಸಂವಿಧಾನ ವಿರೋಧ ಚಟುವಟಿಕೆ ನಿಲ್ಲಿಸಬೇಕು, ಕಾನೂನುಬದ್ಧವಾಗಿ ನಡಿಬೇಕಂತ ಬಿಟ್ಟು ಹೇಳ್ತೀನಿ. ಇದಕ್ಕೆ ನಾನು ವಿಶೇಷವಾಗಿ ನಾವು ಹೇಳೋದೇನಂದ್ರೆ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳ್ಬಿಟ್ಟೆ ಅಲ್ಲ, ಅಲ್ಲಿ ಯಾರು ಸಂವಿಧಾನಕ್ಕೆ ಗೌರವ ಕೊಟ್ಟು ಅಲ್ಲಿ ನಡೆಸ್ತಾರೋ ಅವರಿಗೆ ಒಂದು ಅಧಿಕಾರ ಕೊಡಿ ಅಂತ ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೀವಿ ನಾವು. ಶಾಂತಿಯುತವಾಗಿ ಊರನ್ನು ನಡ್ಸ್ಕೊಂಡು ಹೋಗೋರವರು ಹೋಗೋರು ಅಲ್ಲಿನ ಒಂದು ಮುಖಂಡರಿಂದ ಬೇರೆಯವರು ಇದ್ದಾರೆ, ಸಲೀಂ ಚಿಚಾ ಅಂತ ಇದ್ದಾರೆ, ಬೇರೆ ಅವರು ಇದ್ದಾರೆ, ಅವ್ರಿಗೂ ಕೊಡ್ಬೋದು.
ಇಲ್ಲ, ಸದ್ಯಕ್ಕೆ
ಸರ್.
ಇಲ್ಲದೆ ಇದ್ರೆ
ನೀವಾಗ
ಸರ್ ಹೇಳಿ.
ಅಡ್ಮಿನಿಸ್ಟ್ರೇಟರ್ಗೆನೆ ಹಾಕ್ಬೋದು.
ಅಡ್ಮಿನಿಸ್ಟ್ರೇಟರ್ ಹಾಕಿದ್ರೆ ಒಂದು ಕಂಟ್ರೋಲ್ ಬರುತ್ತೆ ಅಂತ.
ಹಾ, ಅಡ್ಮಿನಿ ಸದ್ಯಕ್ಕೆ
ನಮ್ಗೆ
ಹೌದು.
ಅಡ್ಮಿನಿಸ್ಟ್ರೇಟರ್ ಹಾಕಿ ನಾನು ನಾನು ನಾನೇನ್ ಹೇಳ್ತಾ
ಸಮಾಧಾನ. ಅಡ್ಮಿನಿಸ್ಟ್ರೇಟರ್
ಸಮಾಧಾನ ನಮ್ಗೆ.
ಇದ್ದೀನಿ, ಸದ್ಯಕ್ಕೆ ಅಡ್ಮಿನಿಸ್ಟ್ರೇಟರ್ ಹಾಕಿ ಆಮೇಲೆ ಸುಮಾರು ಐದಾರು ಸಾವಿರ ಜನರ ಮಾತನ್ನು ತಗೊಳ್ತೀರೋ ಇಲ್ಲ ಇಬ್ಬರು ಮೂವರು. ಒಂದು ತೋಟ ಅಂತ ಹೇಳಿದ್ಮೇಲೆ ಒಂದು ಬೆಳೆ ಇರುತ್ತೆ, ಆಲೂಗಡ್ಡೆ ಎರಡ್ ಮೂರು ಕಳೆ ಗಿಡಕ್ಕೆ ನೋಡ್ತೀರಾ ಅಥವಾ ಪೂರ್ತಿ ಬೆಳೆಗೆ ನೋಡ್ತೀರಾ ನೀವು? ಅದನ್ನ ನಾನು ಎರಡು ನಿಮಿಷ ಮತ್ತೆ ನಿಮ್ಗೆ ಹೇಳ್ದೆ. ನಾನು ಕೆಲವು ದಿವಸ ಅಡ್ಮಿನಿಸ್ಟ್ರೇಟರ್ ಕೊಡಿ, ಕೊಟ್ಟು ಯಾರು ಒಳ್ಳೆ ವ್ಯಕ್ತಿ ಇದ್ದಾರೆ, ಯಾರು ಶಾಂತಿವಾಗಿ ಎಲ್ಲಾ ಜನ ಜನರಿಗೆ ಏನು ಹಿಂದೂ ಮುಸಲ್ಮಾನರು ಅಂತ ಹೇಳ್ಬಿಟ್ಟು ಎಲ್ರಿಗೆ ಹಿಡ್ತಿದ್ರೆ ಕರ್ಕೊಂಡು ಹಿಡ್ಕೊಂಡು ಹೋಗ್ತಾರೋ ಅವ್ರಿಗೆ ಅಧಿಕಾರ ಕೊಡಿ ಅಂದ್ಬಿಟ್ಟು ಹೇಳಕ್ ಇಷ್ಟಪಡ್ತೀನಿ. ನಾನು ಇದೇ ಒಂದು ಅಂತ ಹೇಳ್ಬಿಟ್ಟು ಹೇಳ್ತಾ ಇಲ್ಲ. ಕೋಲಾರ ಜಿಲ್ಲೆಯ ವಕ್ಫ್ ಬೋರ್ಡು, ನಾನು ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಕೋಲಾರ ವಕ್ಫ್ ಬೋರ್ಡ್ ಅಧಿಕಾರಿಗಳು ವಿಫಲರಾಗಿದ್ದಾರೆ, ದಯವಿಟ್ಟು ಪೂರ್ತಿ ಬಾಡಿನ ಚೇಂಜ್ ಮಾಡಿ. ಉಪಾಧ್ಯಕ್ಷರು ಹೇಳಿದ್ದಾರೆ, ನಾನು ಅಧಿಕಾರಿಗಳು ಹೇಳ್ತಾ ಇದ್ದೀನಿ.
ಉಪಾಧ್ಯಕ್ಷ ಇಲ್ಲ ಇಲ್ಲ.
ಅಧಿಕಾರಿಗಳು ಯಾವ ತರ ಆಗಿದ್ದಾರೆ ಅಂದ್ರೆ ಚಿಲ್ಮಿಡ್ಕೊಂಡ್ಬಿಟ್ಟಿದ್ದಾರೆ. ಸುಮಾರು ಹತ್ತು ಹದಿನೈದು ವರ್ಷದಿಂದ ಒಂದೇ ಜಾಗದಲ್ಲಿ ಕೂತ್ಕೊಂಡು ಚಿಲ್ಮಿಡ್ಕೊಂಡು ಈ ಅಧಿಕಾರಿಗಳನ್ನ ಚೇಂಜ್ ಮಾಡ್ಬೇಕಂದ್ಬಿಟ್ಟು ನಮ್ಮ ಶಾಸಕರಲ್ಲೂ ಮನವಿ ಮಾಡ್ತೀನಿ, ನಮ್ಮ ಎಂ ಪಿ ಸಾಹೇಬ್ರಲ್ಲೂ ಮನವಿ ಮಾಡ್ತೀನಿ, ನಾನು ವಕ್ಫ್ ಬೋರ್ಡ್ ಸಚಿವರಲ್ಲಿ ಜಮೀರ್ ಅಹಮದ್ ಅವರಲ್ಲಿ ಕೂಡ ನಾನು ಮನವಿ ಮಾಡ್ಕೊಳ್ತೀನಿ. ಈ ಅಧಿಕಾರಿಗಳನ್ನು ಚೇಂಜ್ ಮಾಡಿ ಊರಲ್ಲಿ ಶಾಂತಿಯಾದ ಒಂದು ವಾತಾವರಣ ಸೃಷ್ಟಿ ಆಗಲು ಸಹಕಾರ ಕೊಡಿ ಅಂತ ಬಿಟ್ಟು ಹೇಳಷ್ಟೇ. ಕುರಾನು ಅತ್ತೆ ಮತ್ತೆ ಹದೀಸು ಏನೋ ಯಾವುದ್ರಲ್ಲೂ ಅಷ್ಟೇ ಈ ತರ ಸಂವಿಧಾನ ವಿರೋಧ ಚಟುವಟಿಕೆ ಯಾವುದು ಮಾಡೋಕೆ ಹೇಳಿಕೆ ಹೇಳಿಲ್ಲ.
ಜಾದು ಮಾಡೋದು ಯಾವ್ದು ಇಲ್ಲ.
ಕುರಾನಲ್ಲಿ ಕೂಡ ಇದೆ, ಸಂವಿಧಾನ ಗೌರವ ಕೊಟ್ಬಿಟ್ಟು ಹೋಗಿ ಅಂತ ಹೇಳ್ಬಿಟ್ಟು. ನನ್ಗೂ ನಲವತ್ತೈದು ವರ್ಷ ವಯಸ್ಸಾಗಿದೆ. ಮೊದಲಿಂದ ನಮ್ಮ ತಂದೆ ನಮ್ಮ ತಾತ ಅವರು ಕೂಡ ಹೇಳಿದ್ದಾರೆ, ಯಾರು ಅಷ್ಟೇ ಯಾವುದೇ ಮಾಸ್ತಿಯಲ್ಲಿ ಯಾವುದೇ ಈ ತರ ಆಚರಣೆಗಳು ಮಾಡಿಲ್ಲ. ಇದು ಹೊಸ ಆಚರಣೆಗಳು, ಇದು ಐದಾರು ವರ್ಷದಿಂದ ಹೊಸ ಆಚರಣೆಗಳು ಸೃಷ್ಟಿಯಾಗಿವೆ. ಈ ಆಚರಣೆಗಳು ನಡೆಯೋದು ಬೇಡ ಅಂತ ಹೇಳ್ಬಿಟ್ಟು ಹೇಳಕ್ ಇಷ್ಟಪಡ್ತೀನಿ.